Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ಹಬ್ಬದ ಹಿಂದಿನ ವಿಡಿಯೋ ಆಗಿರತ್ತೆ. ಅವತ್ತು ಬಂದ್ಬಿಟ್ಟು ಇನ್ನು ನಾಯಿ ಮರಿಗಳು ಎಲ್ಲನೂ ಇದ್ವಾ, ಅದನ್ನು ಅಷ್ಟು ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡೆ. ಅದು ಆಟ ಆಡ್ತಾ ಇತ್ತು, ನೋಡೋಕೆ ಚೆನ್ನಾಗಿತ್ತು ಅಂತ.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಬಂದ್ಬಿಟ್ಟು ಸಂಡೇ, ಸ್ಯಾಟರ್ಡೆ ನೈಟೆಲ್ಲ ಬಟ್ಟೆ ಸ್ಟಿಚ್ ಮಾಡಿ ಹೋದೆ ಅಲ್ವಾ. ಬ್ಲೌಸ್ನ ಎಲ್ಲನೂ ಇದಕ್ಕೆ ಬೀಡ್ಸ್ ಹೊಲಿಬೇಕು, ಫ್ಲವರ್ ಹೊಲಿಬೇಕು ಅಂತ ಹೇಳಿಬಿಟ್ಟು ನೋಡಿ ಇವಾಗ ಹೊಲ್ದೆ. ಇನ್ನೊಂದು ಬ್ಲೌಸ್ ಇತ್ತಲ್ಲ, ಪ್ಲೈನ್ ಬ್ಲೌಸು, ಇದು ಇವಾಗ ಕೊಟ್ಟಿದ್ದಾರೆ ಅಂತ ಹೇಳಿದೆ ಅಲ್ವಾ, ಅದನ್ನು ಅಷ್ಟೇ ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ ಅವ್ರಿಗೆ. ಬೆಳಿಗ್ಗೆನೇ 7 ಗಂಟೆಗೆ ಎದ್ದೇಳಿದೆ. ಇನ್ನು ಆವಾಗ ಫುಲ್ಲು ನಿದ್ದೆ ಇತ್ತು, 3 ಗಂಟೆಯಲ್ಲಿ ಹೋಗಿ ಮಲ್ಕೊಂಡಿದ್ದಿದ್ದಲ್ವ, ಫುಲ್ಲು ನಿದ್ದೆ ಇತ್ತು. ಇನ್ನೇನು ಮಾಡೋದು, ಇವರು ಬಟ್ಟೆ ಇನ್ನು ಕೊಡಲೇಬೇಕು, ಸಂಡೇ ಅಲ್ವಾ. ಆದರೂ ನನ್ನ ಮಗ 9 o'clockಗೆ ಹೋಗಿದ್ದು, ಇರಬೇಕಾಗಿತ್ತು, ಅಂದರೆ ಸ್ವಲ್ಪ ಹೊತ್ತು ಮಲ್ಕೋಬೇಕಾಗಿತ್ತು, ಇರೋಕ್ಕೆ ಆಗಿಲ್ಲ. ಇನ್ನು ಈ ಬಟ್ಟೆಗಳಿದ್ದಾವೆ, ಅದು ಬೇರೆ ಅದೊಂದು ಪ್ಲೈನ್ ಬ್ಲೌಸ್ ಅಂತೂ ಸ್ಟಿಚ್ ಮಾಡಿ ಕೊಡಬೇಕಾಗಿತ್ತಲ್ವ. ಇನ್ನು ಅಮೌಂಟು ಕೊಟ್ಬಿಟ್ಟಿದ್ದಾರೆ ಅವರು, ಆಲ್ಮೋಸ್ಟ್ ಇವ್ರೂ ಹಾಕಿದ್ದಾರೆ ಅಮೌಂಟು. ಇನ್ನು ನನಗೆ ಅಮೌಂಟು ಕೊಟ್ಬಿಟ್ರೆ ಮತ್ತೆ ಬೇಗ ಬೇಗ ಸ್ಟಿಚ್ ಮಾಡಿ ಕೊಟ್ಬಿಡಬೇಕು ಅಂತ ಅನಿಸುತ್ತೆ. ಯಾಕಂದರೆ ಅಮೌಂಟ್ ಕೊಟ್ಟು ಅಯ್ಯೋ ಕೊಟ್ಟರೆ ಇವರು ಬೇಗ ಹೊಲಿಯಲ್ಲ ಅನ್ನೋ ಟಾಕ್ ಇದೆಯಲ್ಲ, ಅದಕ್ಕೋಸ್ಕರ ಆ ಥರ ಅಂದ್ಕೋಬಾರ್ದು, ಬೈಕೋಬಾರ್ದು ಅಂತ ಹೇಳಿಬಿಟ್ಟು ಆ ಥರ ಅದಕ್ಕೋಸ್ಕರನೇ ನಾನು ಬಟ್ಟೆ ಸ್ಟಿಚ್ ಮಾಡಿದ್ಮೇಲೆ ಅಮೌಂಟು ಕೊಡಿ ಅಂತ ಹೇಳಿ ಹೇಳೋದು. ಹಂಗಂತ ಸಾಲ ತೊಗೊಂಡೋಗ್ಬೇಡಿ ಅಂತ ಹೇಳಲ್ಲ, ಸಾಲ ತಗೊಂಡೋಗಿ ಹೋಗಿ ಅಂತ ಹೇಳಲ್ಲ. ಕೊಟ್ಬಿಟ್ಟು ನಿಮ್ಮ ಬಟ್ಟೆ ನೀವು ತಗೊಂಡೋಗಬೇಕು, ನಾನು ಅಮೌಂಟ್ ನನಗೆ ಕೊಡಬೇಕು, ಆ ಥರ. ಏನು ಮಾಡೋದು, ಕೆಲವರೆಲ್ಲ ಇರ್ತಾರೆ ಆ ಥರನೂ. ಮತ್ತು ಬ್ಯಾಕ್ ಕ್ಯಾಮ್ರಾಯಿಂದ ಯಾವ ಥರ ಇದೆ ಏನು ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಇದೇ ಈ ಹಿಂದಿನ ವಿಡಿಯೋದಲ್ಲೆಲ್ಲನೂ ಒಂದು ಡಿಸೈನ್ ಹಾಕಿದ್ದೆ ಅಲ್ವಾ, ಸೇಮ್ ಡಿಸೈನೇ. ಅವರು ಆ ಬ್ಲೌಸ್ ನೋಡಿ ಇದೇ ಥರನೇ ಸ್ಟಿಚ್ ಮಾಡಿ ಅಂತ ಹೇಳಿದ್ದಿದ್ದು. ನಮ್ಮ ಸ್ಯಾರಿ ಬ್ಲೌಸೂ ಇದೇ ಥರ ಇದೆಯಲ್ಲ, ಅಂದರೆ ನಮ್ಮ ಅಕ್ಕ ಮಗಳ ರಿಸೆಪ್ಷನ್ಗೆ ಕಟ್ಕೊಂಡಿದ್ವಲ್ಲ, ಸೇಮ್ ಅದೇ, ಸ್ವಲ್ಪ ಹೆಚ್ಚು ಕಡಿಮೆ ಅದೇ ಥರ ಇರುತ್ತೆ. ಇದು ಬಂದ್ಬಿಟ್ಟು ಆ ಥರ ಸ್ಟಿಚ್ ಮಾಡಿದ್ದೀನಿ ಡಿಸೈನು. ಇನ್ನೊಂದು ಬಂದ್ಬಿಟ್ಟು ಈ ಥರ, ಇದು ಫುಲ್ ರೌಂಡು ಎಲ್ಲನೂ ತುಂಬಾ ಸೂಪರಾಗಿ ಬಂದಿದೆ. ಇದಕ್ಕೂ ಅಷ್ಟೇ ಬೀಡ್ಸ್ ಎಲ್ಲ ಹೊಲಿದು ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ಅಷ್ಟೇ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ, ಹಾಗೆ ಫೋಟೋನು ಆ್ಯಡ್ ಮಾಡ್ತೀನಿ. ತುಂಬಾ ಸೂಪರಾಗಿ ಬಂದಿದೆ. ಕಾಂಬಿನೇಷನ್ ಎಲ್ಲನೂ, ಕಲರ್ ಕಾಂಬಿನೇಷನ್ ಎಲ್ಲನೂ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಅವರು ಡೀಪ್ ಜಾಸ್ತಿ ಇಡಿ ಜಾಸ್ತಿ ಇಡಿ ಅಂತ ಹೇಳಿ ಹೇಳಿದ್ರು, ಡೀಪ್ ಇಡಬೇಕು ಇಡಬೇಕು ಅಂತ, ಅದಕ್ಕೆ ಇಟ್ಟಿದ್ದೀನಿ. ಇನ್ನು ಇವುಗಳಿಗೆ ರೌಂಡ್ ಬಫ್ ಅಲ್ವಾ, ಇದಕ್ಕೆ ವಿ ಶೇಪು ಬಫ್ ಇಟ್ಟಿದ್ದೀನಿ. ಹಾಗೆ ಒಂದು ಬೀಡ್ಸ್ನ ಸ್ಟಿಚ್ ಮಾಡಿದ್ದೀನಲ್ಲ, ಕೈಯಲ್ಲಿನೇ ಸ್ಟಿಚ್ ಮಾಡಿರೋದು. ಮತ್ತು ಬನ್ನಿ, ಇವಾಗ ಬ್ಯಾಕ್ ಕ್ಯಾಮ್ರಾಯಿಂದ ಸೆಟ್ ಮಾಡಿ ಮತ್ತು ನಿಮಗೆ ತೋರಿಸ್ತೀನಿ. ಕುಚ್ಚು ಕಟ್ಟಬೇಕು ಅಂತ ಹೇಳಿದರು, 1 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ಇವಾಗ ಇನ್ನೇನು 12, ನೋಡಿ 12:11 ಆಗಿದೆ ಟೈಮು. ಇವಾಗ ಯಾವಾಗ ನಾನು ಅವ್ರಿಗೆ ಕುಚ್ಚು ಕಟ್ಟಿ ಕೊಡೋದು? 1 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರು. ಅದು ಲೇಸ್ ಇದೆಯಲ್ಲ, ಅದಾದ್ರೂ ಸ್ಟಿಚ್ ಮಾಡಿಕೊಡ್ತೀನಿ ಅಂದರೆ ಅದು ಇಲ್ಲ. ನನಗೆ ಈ ಬೀಡ್ಸು ಸ್ಟಿಚ್ ಮಾಡೋದು ಇದನ್ನೇ ತುಂಬ ತಲೆನೋವು, ಜಾಸ್ತಿ ಹೊತ್ತು ಹಿಡಿಯುತ್ತೆ. ಇನ್ನು ಕುಚ್ಚು ಕಟ್ಟೋದು ಅಂತ ಇನ್ನು ಲೇಟಾಗುತ್ತೆ. ಅವ್ರಿಗೆ ಅದೇ ಹೇಳಿದೆ, ನಾಳೆ ಆದರೆ ಕೊಡ್ತೀನಿ, ಇವತ್ತಾದರೆ ಕುಚ್ಚು ಆಗಲ್ಲ. ಬ್ಲೌಸ್ ಎಲ್ಲ ರೆಡಿ ಮಾಡಿದ್ದೀನಿ, ಹಾಗೆ ಫಾಲ್ಸ್ ಎಲ್ಲನೂ ಸ್ಟಿಚ್ ಮಾಡಿ ಸ್ಯಾರೀಸ್ಗೆ ಇಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ನೋಡೋಣ ಏನು ಹೇಳ್ತಾರೋ ಬಂದರೆ ಹಾಗೆ ಇಡೋಣ. ಅದೇ ಲೇಸ್ ಏನಾದರೂ ಸ್ಟಿಚ್ ಮಾಡ್ಕೊಂಡು ಹೋಗ್ತಾರೆ, ಹಾಗೆ ತೊಗೊಂಡು ಹೋಗ್ತಾರೆ, ನೋಡಬೇಕು. ನೋಡಿದ್ರಲ್ಲ, ಈ ಥರ ಇದೆ, ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು, ಇಷ್ಟ ಆಯಿತು. ಹಾಗೆ ನಿಮಗೆ ಫೋಟೋ ಹಿಡಿದು ತೋರಿಸ್ತೀನಿ ಬನ್ನಿ. ಇವತ್ತು ಬಂದ್ಬಿಟ್ಟು ಸೋರೆಕಾಯಿ ಎಲ್ಲನೂ ಹಾಕಿ ಬೇಳೆ ಸಾಂಬಾರು ಥರ ಮಾಡಿದ್ದೆ. ಇನ್ನು ಈ ನಡುವೆ ಎಲ್ಲನೂ ಮೀನು ಸಾಂಬಾರು ಇತ್ತಲ್ವ, ಅದು ನೆನ್ನೆ ತನಕ ತಿಂದರು ಅವರು. ಫ್ರೈಡೇ ಎಲ್ಲನೂ, ಸಾಟರ್ಡೇ ಇಲ್ಲ ತಿನ್ನಲಿಲ್ಲ. ಅದಕ್ಕೋಸ್ಕರ ಇನ್ನು ಅವು ನೆಗಡಿ ಎಲ್ಲ ಹಿಡ್ದಿದೆ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಇದ್ದರು. ಸರಿ ಬೇಡ ಬಿಡು ಅಂತ ಹೇಳ್ಬಿಟ್ಟು ಏನು ತಂದಿಲ್ಲ. ಇನ್ನು ನನ್ನ ಚಿಕ್ಕ ಮಗ ಆದರೆ ತಗೊಂಬಂದ್ರ ಇಲ್ವಾ ಅಂತ ಹೇಳ್ತಾ ಇದ್ದ. ಅವನು ಅಲ್ಲಿ ಸ್ಕೂಲಲ್ಲಿ ಇದ್ದಾನಲ್ವ, ಅದಕ್ಕೆ ಇನ್ನು ಇವರು ತರಲಿಲ್ಲ. ಇಲ್ಲ ಇರೋದಿಲ್ಲ, ಮತ್ತು ಸಾಯಂಕಾಲ ಆದರೂ ಹೋಗಿ ತೊಗೊಂಬಂದ್ಬಿಡ್ತಾರೆ, ನೋಡಬೇಕು ಏನು ಮಾಡ್ತಾರೆ ಅಂತ ಹೇಳಿಬಿಟ್ಟು. ಸೋರೆಕಾಯಿ ಸಾಂಬಾರು, ಮುದ್ದೆ, ರೈಸು ಮಾಡಿದೆ. ಮತ್ತು ಇವುಗಳನ್ನ ರೆಡಿ ಮಾಡಿದೆ. ಒಂದು ಬ್ಲೌಸು ರೆಡಿ ಮಾಡಿ ಕೊಟ್ಬಿಟ್ಟೆ, ಫಾಲ್ಸ್ ಹೊಲ್ದು ಒಂದು ಪ್ಲೈನ್ ಬ್ಲೌಸು ಮತ್ತು ಇದನ್ನು ರೆಡಿ ಮಾಡಿದೆ. ಬನ್ನಿ ಇವಾಗ ಫೋಟೋ ಹಿಡಿದು ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರೆಯಿಂದನೂ ತೋರಿಸ್ತೀನಿ. ಆವಾಗಲೇ ಚೆನ್ನಾಗಿ ಕಾಣುತ್ತೆ ಅಲ್ವಾ? ಕೆಳಗಡೆ ಫ್ರಿಲ್ ಸೆಟ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಅಂತೂ ತುಂಬಾ ಸೂಪರಾಗಿರುತ್ತೆ. ಈ ರೌಂಡ್ ನೆಕ್ಕಂತೂ ನನಗೆ ತುಂಬಾ ಇಷ್ಟ. ಯಾರಾದರೂ ಆಗಲಿ ಇದನ್ನು ನೋಡಿದ್ರೆ ಡೆಫಿನೆಟಾಗಿ ಹೊಲ್ಕೊಂಡೇ ಹೊಲ್ಕೊತಾರೆ, ನಮ್ಗೆ ಇದೇ ಥರ ಬೇಕು ಅಂತ. ಆಲ್ಮೋಸ್ಟು ತುಂಬಾ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಲ್ವ ರೌಂಡು ಬ್ಲೌಸು, ಅಂದರೆ ಫಾರ್ಕ್ ನೆಕ್ ಆ ಥರ ಎಲ್ಲ ಹೇಳ್ತಾರೆ, ಫಾರ್ಕ್ ನೆಕ್ ಬ್ಲೌಸು ತುಂಬಾ ಹೊಲ್ಕೊಟ್ಟಿದ್ದೀನಿ, ಅಂದರೆ ಚೆನ್ನಾಗೂ ಇರುತ್ತೆ, ಅದಕ್ಕೋಸ್ಕರ. ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ. ಇದನ್ನು ಬ್ಯಾಕ್ ಕ್ಯಾಮ್ರೆಯಿಂದ ಫೋಟೋ ಹಿಡಿದು ರೀಲ್ಸ್ಗೂ ಹಾಕಿರ್ತೀನಿ, ಈಗಾಗಲೇ ನೋಡಿರ್ತೀರ. ಹಾಕೋಣ. ಮತ್ತು ಯಾವಾಗ ಬರುತ್ತೇನೋ ವಿಡಿಯೋ, ಆವಾಗನೂ ನೋಡಿ ಸಪೋರ್ಟ್ ಮಾಡಿ. ಬನ್ನಿ
ನೋಡಿ ಫ್ರೆಂಡ್ಸ್, ಬ್ಲೌಸ್ ಡಿಸೈನು ಬಂದ್ಬಿಟ್ಟು ಈ ಥರ ಇದೆ.
ಈ ಥರ ಬಂದಿದೆ. ಹೋದ್ಸಲ ಒಂದನ್ನ ಸ್ಟಿಚ್ ಮಾಡಿದೆ ಅಲ್ವಾ, ಅದೇ ಥರನೇ ಚೆನ್ನಾಗಿದ್ದಿಲ್ಲ. ಈ ಥರ ಡಿಸೈನ್ ಎಷ್ಟು ಸಲ ಸ್ಟಿಚ್ ಮಾಡಿದ್ರೂ ಚೆನ್ನಾಗಿರತ್ತೆ, ನೀಟಾಗಿ ಕಾಣುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಸ್ಲೀವ್ಸ್ಗೇನು ಈ ಥರ ಬಟನ್ ಎಲ್ಲ ಇಟ್ಟಿದ್ದೀನಲ್ವ, ಎರಡಕ್ಕೂ ಈ ಥರ ಬಂದಿದೆ ಆಲ್ಮೋಸ್ಟ್. ನೋಡಿ ಫ್ರೆಂಡ್ಸ್, ಇನ್ನೊಂದು ಬ್ಲೌಸು ಬಂದ್ಬಿಟ್ಟು ಈ ಥರ ಇದೆ. ಹೇಳ್ದೆ ಅಲ್ವಾ ತುಂಬಾ ಚೆನ್ನಾಗಿ ಬಂದಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಡಿಸೈನ್ ಎಲ್ಲ. ಇದು ಬಂದ್ಬಿಟ್ಟು ಬಾರ್ಡ್ರ್ ಅಲ್ವಾ, ಬಾರ್ಡ್ರು. ಇದು ಬಂದ್ಬಿಟ್ಟು ಸ್ಯಾರಿ ಕಲರು ಈ ಥರ ಕೊಟ್ಟಿದ್ದೀನಿ. ಮತ್ತು ರೌಂಡು ಬಫು.
ನಾನು ಇವಾಗ ಶೇರ್ ಮಾಡ್ತಾ ಇರೋಂಥ ವಿಡಿಯೋ ಬಂದ್ಬಿಟ್ಟು ಹಬ್ಬದ ಹಿಂದಿನ ಎರಡು ವಿಡಿಯೋಗಳಾಗಿರ್ತವೆ. ಅವತ್ತು ಬಂದ್ಬಿಟ್ಟು ಅದೇ ಹೇಳಿದೆ ಅಲ್ವಾ, ಹಬ್ಬದ ಹಿಂದೆ 2 ದಿನದ ಹಿಂದೆ ಬಂದ್ಬಿಟ್ಟು ಇಲ್ಲಿ ಸಿಮೆಂಟ್ ಇಳ್ಸಕ್ಕೆ ಬಂದಿದ್ದಾರೆ, ಲೆಕ್ಕ ಹಾಕ್ಕೋಬೇಕು ಹೋಗು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಹಾಗೆ ಒಂದು ಕ್ಲಿಪ್ಪಿಂಗ್ ನಾನು ತಗೊಂಡೆ. ಬಿಸಿಲು ಗಾಡಿನಲ್ಲಿ ಬರಬೇಕಲ್ವ, ಅದಕ್ಕೆ ಎಲ್ಲನೂ ಕವರ್ ಮಾಡ್ಕೊಂಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಇಟ್ಟಿಗೆ ಹಾಲೋ ಬ್ರಿಕ್ಸ್ ಅಂತ ಹೇಳ್ತೀವಲ್ಲ, ಅದು ಬಂದ್ಬಿಟ್ಟು ನಾವು ನಮ್ಮದೇ ಫ್ಯಾಕ್ಟ್ರಿ ಅನ್ನೋದು ಇದೆ ಇಲ್ಲಿ ರಾಯಲ್ಪಾಡಲ್ಲೇ. ನಿಮಗೆ ಯಾರಿಗಾದರೂ ಬೇಕಿದ್ದರೆ ಬಂದು ತಗೊಂಡು ಹೋಗ್ಬೋದು. ಇಲ್ಲ ಈ ಸುತ್ತಮುತ್ತಲೆಲ್ಲಾದರೂ ಆದ್ರೂ ಟ್ಯಾಕ್ಟ್ರು ಇದೆ, ಜನರು ಇದ್ದಾರೆ, ಬಂದು ನಿಮ್ಮ ಮನೆ ಹತ್ರನೇ ತಂದು ಇಳಿಸ್ತಾರೆ. ರೇಟು ಹೇಗೆ ಏನು ಅಂತ ಬಂದ್ಬಿಟ್ಟು ಮಾತಾಡ್ಕೊಳ್ಳಿ ಬೇಕಿದ್ದರೆ.
ಹಾಯ್ ಫ್ರೆಂಡ್ಸ್, ನೋಡಿ ಅಲ್ಲಿ ಶೆಡ್ ಹತ್ರದಿಂದ ಬಂದೆ ಅಲ್ವಾ, ಬಂದ ತಕ್ಷಣವೇ ನಾನು ಗೇಟ್ ಹತ್ರ ಬಂದೆ, ಅವರು ಕೆಲವೊಬ್ರು ಐಬ್ರೋಗೆ ಬಂದರು. ಇನ್ನು ಆವಾಗಿಂದನೂ ನೋಡಿ ನಾನು 1:40ಗೇನೋ ಬಂದಿದ್ದು. ನೋಡಿ ಆವಾಗಿಂದ ಇವಾಗ ಬಂದ್ಬಿಟ್ಟು 3:52, ಇನ್ನೇನು 4 o'clock ಆ ಥರ ಆಗ್ತಾಯಿದೆ. ಅಷ್ಟೊತ್ತು ಆಯಿತು. ಇನ್ನು ಹೋಗಿ ಇನ್ನು ಮೇಲ್ಗಡೆಗೆ ಹೋಗಲೇ ಇಲ್ಲ. ಏನಾದರೂ ಕಾಫಿ ಏನಾದರೂ ಕುಡಿಬೇಕು, ಊಟನೂ ತಿಂದಿಲ್ಲ. ಇವತ್ತು ಸೋಮವಾರ ಅಲ್ವಾ, ಹಾಗೇ ಇದ್ದೀನಿ. ಬಟ್ಟೆನೂ ಕಟ್ ಮಾಡೋದು, ಸ್ಟಿಚ್ ಮಾಡೋದು ಎಲ್ಲ ಇದೆ. ನಾಳೆಲ್ಲ ನಾಳೆದ್ದೇ ಅಲ್ವಾ ಹಬ್ಬ ಇರೋದು. ಅದು ಬೇರೆ ನಾವು ಮಾಡಲಿಲ್ಲ ಹಬ್ಬನ, ಅದಕ್ಕೆ ಇಷ್ಟು ಫ್ರೀಯಾಗಿರೋದು. ಇಲ್ಲಾಂದರೆ ತುಂಬಾ ಟೆನ್ಷನ್ಸು, ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಪಾತ್ರೆ ಎಲ್ಲ ವಾಶ್ ಮಾಡಬೇಕಾಗಿತ್ತು, ಎಲ್ಲ ಇರ್ತಾಯಿತ್ತು. ಆದ್ರೂ ಕ್ಲೀನ್ ಮಾಡಬೇಕು ಮನೇನ. ಇನ್ನು ನಾಳೆ ಎಲ್ಲನೂ ಮಾಡ್ಕೊಳ್ಳೋದು ನಾಳೆ ಸಾಯಂಕಾಲ ಅಂತ ಹೇಳಿ ಹಾಗೆ ಇದ್ದೀನಿ. ಇವಾಗ ಇವತ್ತು ಬಂದ್ಬಿಟ್ಟು ಸೋಮವಾರ.
ಬೆಳಗ್ಗೆ ಬಂದ್ಬಿಟ್ಟು ನಾನು ಪುಳಿಯೋಗರೆ ಮತ್ತು ನನ್ನ ಮಗನೂ ನಿನ್ನೆ ಸಾಯಂಕಾಲ ಬಂದಿದ್ದ ಅಲ್ವಾ, ಅದಕ್ಕೋಸ್ಕರ ಅವನಿಗೆ ಚಪಾತಿ ಚಟ್ನಿ ಮಾಡಿದ್ದೆ. ಅದೇ ಚಟ್ನಿಗೆ ಇವ್ರಿಗೆ ಪುಳಿಯೋಗರೆನೋ ಮಾಡಿದ್ದೆ. ಅನ್ನ ರೈಸು ಎಲ್ಲನೂ ಇತ್ತು, ಸಾರಿ ಅನ್ನ ಸಾಂಬಾರು ಎಲ್ಲನೂ. ನಮ್ಮವರು ಬೇಗ 7:30ಗೆಲ್ಲ ಹೋದರು, ಅದಕ್ಕೋಸ್ಕರ ಅವರೂ ಮತ್ತು ಸಾಂಬಾರು ಸ್ವಲ್ಪ ಇತ್ತು, ಬೇಳೆ ಸಾಂಬಾರು, ಸೋರೆಕಾಯಿ ಬೇಳೆ ಎಲ್ಲ ಹಾಕಿ ಮಾಡಿದ್ದಂಥದ್ದು. ಅದರಲ್ಲೇ ರೈಸೂ ಸಾಂಬಾರು ತಿಂದ್ಬಿಟ್ಟು ಹೋದರು ಅವರೂ. ಪುಳಿಯೋಗರೆನೂ ಇಟ್ಟಿದ್ದೆ, ಅದನ್ನು ತಿಂದಿಲ್ಲ. ನಮ್ಮ ದೊಡ್ಡ ಮಗನಿಗೆ ಪುಳಿಯೋಗರೆ, ಚಿಕ್ಕ ಮಗನಿಗೆ ಚಪಾತಿ ಚಟ್ನಿ ಆ ಥರ ಕಳಿಸ್ದೆ. ಅದೇ ಆವತ್ತು ಇನ್ನು ಅವರು ಹೋಗಿದಾಗಿಂದನೂ ಹೀಗೇನೆ ಗಿಡಗಳಿಗೆಲ್ಲ ನೀರು ಹಾಕಿ ಮತ್ತು ಅದೊಂದು ಕೆಲಸ ಇದೊಂದು ಕೆಲಸ ಮಾಡ್ಕೊಂಡಿದ್ದೆ. ಮತ್ತು ಅಲ್ಲಿಗೆ ಹೋದ ಸಿಮೆಂಟು ಇಟ್ಟಿಗೆ ಫ್ಯಾಕ್ಟ್ರಿ ಹತ್ರ, ಮತ್ತು ಅಲ್ಲಿಂದ ಇಲ್ಲಿ ಬರೋಷ್ಟರೊಳಗೆ ಈ ಥರ ಇಷ್ಟೊತ್ತಾಯಿತು. ಹೋಗಿ ಕಾಫಿ ಏನಾದರೂ ಕುಡಿಬೇಕು ಅಂತ ಹೇಳಿ ಅನ್ನಿಸ್ತೈತೆ. ತುಂಬಾ ತಲೆನೋವು ಬರ್ತೈತೆ ಯಾಕೋ, ಅಂದರೆ ತುಂಬ ಇಲ್ಲ, ಲೈಟಾಗಿ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ಇವತ್ತು ಸೋಮವಾರ ಅಲ್ವಾ, ಸಂತೆ ಎಲ್ಲ ಇದೆ, ಹೋಗಬೇಕು. ನೀರು ಹೀಟ್ರಿಗೆ ಹಾಕಿ ಸ್ನಾನ ಎಲ್ಲ ಮಾಡ್ಕೊಳ್ಳೋಣ ಬನ್ನಿ. ಅದೇ ನೆನ್ನೆ ಎಲ್ಲ ಬಟ್ಟೆ ರೆಡಿ ಮಾಡಿದ್ದೆ ಅಲ್ವಾ, ಅವ್ರಿಗೆ ಕುಚ್ಚು ಕಟ್ಟಬೇಕಾಗಿತ್ತು ಅದು ಇದು ಅಂತ ಹೇಳಿದೆ ಅಲ್ವಾ, ಅವ್ರಿಗೆ ಕುಚ್ಚು ಕಟ್ಟೋಕ್ಕಾಗಲಿಲ್ಲ. ಮಾಮೂಲಿ ಲೇಸ್ನೇ ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ. ಅವರು ನಮಗೆ ಕುಚ್ಚು ಬೇಕಾಗಿತ್ತು ಅಂತ ಹೇಳಿದ್ರು. ನಾವು ಟೈಮ್ ಕೊಟ್ಟಿದ್ದಿದ್ರೆ ನಾನು ಕಟ್ತಾ ಇದ್ದೆ, ನೀವ್ಯಾಕೆ ಕೊಡಲಿಲ್ಲ ಅಂದರೆ ನನಗೇನಂತ ಅಂತ ಹೇಳಿದ್ರಂದರೆ 1 o'clockಗೆ ಬರ್ತೀವಿ ಅಂತ ಹೇಳಿದ್ದು ನಿನ್ನೆ ಭಾನುವಾರ 1 o'clockಗೆ ಆ ಥರ ಬರ್ತೀವಿ ಅಂತ. ಸರಿ, ಇನ್ನು ನಾನು ಬ್ಲೌಸ್ಗೆ ಬೀಡ್ಸು ಅದು ಇದು ಹೊಲ್ದು ಇದು ಮಾಡೋಷ್ಟ್ರೊಳಗೆ ಟೈಮ್ ಆಗ್ತಾಯಿತ್ತು. ಇನ್ನು ಇವಾಗ ಎತ್ಕೊಂಡ್ರೂ ಅರ್ಧ ಬಿಟ್ಟು ಅರ್ಧ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೋದೆ. ಅವ್ರು ನೋಡಿದ್ರೆ ಇವತ್ತು ಬಂದಿದ್ದಾರೆ. ಅದೇ ಮಾತು ಮುಂಚೆನೇ ಹೇಳಿದರೆ ಇವತ್ತು ಬರಲ್ಲ ನಾಳೆ ಬರ್ತೀವಿ ಅಂತ ಹೇಳಿದಿದ್ರೆ ಆರಾಮಾಗಿ ನಾನು ಒಂದು ಸ್ಯಾರಿಗಾದರೂ ಕುಚ್ಚು ಕಟ್ತಾ ಇದ್ದೆ. ಅಂದರೆ ಅದಕ್ಕೆ ಮುಂಚಿನ ದಿನಾನೂ ಬೇರೆ 3 ಗಂಟೆಗೆ ಮಲ್ಕೊಂಡಿದ್ದೆ ಅಲ್ವಾ, ನೈಟ್ ಇರೋಕ್ಕಾಗಲಿಲ್ಲ, ಮಲ್ಕೊಂಬಿಡ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ 10:30ಗೆಲ್ಲ ಮಲ್ಕೊಂಬಿಟ್ಟೆ. ನೋಡಿ, ಅದನ್ನು ಬೇಗನೆ ನಾರ್ಮಲ್ ಟೈಮ್ಗೆ ಮಲ್ಕೊಂಡೆ, ಆ ಥರ ಆಯಿತು. ಇವತ್ತು ತೊಗೊಂಡು ಹೋದರು ಬಟ್ಟೆ ಎಲ್ಲನೂ ಅವರೂ. ಇನ್ನು ಇವಾಗೂ ಇನ್ನು ಕೆಲವೊಂದು ಹಳೆ ಬಟ್ಟೆಗಳಿದಾವಲ್ಲ, ಅವೂ ಒಂದೊಂದಾದರೂ ರೆಡಿ ಮಾಡಿ ಇಡಬೇಕು, ಇಲ್ಲಾಂದರೆ ಎಲ್ಲರೂ ಬರ್ತಾ ಇರ್ತಾರೆ ಆಯ್ತು ಆಯ್ತು ಅಂತ ಹೇಳ್ಬಿಟ್ಟು. ಆ ಥರ ಎಲ್ಲ ಇದೆ. ಬನ್ನಿ, ಇವಾಗ ಹೋಗಿ ಕಾಫಿ ಏನಾದರೂ ಕುಡ್ಕೊಂಡು ಮತ್ತೆ ಏನಾದರೂ ಕೆಲಸ ನೋಡೋಣ. ಅಲ್ಲಿಂದ ಹೋಗಿ ಬಂದೆ ಅಲ್ವಾ, ಮತ್ತು ಮೇಲುಗಡೆಗೇನೆ ಹೋಗಲಿಲ್ಲ, ಬಂದವರೆಲ್ಲ ಆಗ ಈಗ ಇದು ಮಾಡ್ತಾಯಿದ್ರು. ಇನ್ನು ಊರಿಗೇನಾದರೂ ಹೋದರೆ ನಾನು ಡ್ರೆಸ್ಸು ಸ್ಟಿಚ್ ಮಾಡ್ಕೋಬೇಕು, ಆ ಡ್ರೆಸ್ಸಸ್ ಎಲ್ಲ ಹಾಗೆ ಇದ್ದಾವೆ, ಬೇರೆ ಬಟ್ಟೆಗಳಿದ್ದಾವೆ, ಏನು ಮಾಡೋದು ಗೊತ್ತಿಲ್ಲ. ಬನ್ನಿ ನೋಡೋಣ ಯಾವ ಥರ ಎಲ್ಲ ಆಗುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಬಂದ್ಬಿಟ್ಟು ಮಂಗಳವಾರ ಆಗಿರುತ್ತೆ. ಇನ್ನು ಬೆಳಗ್ಗೆಯಿಂದನೂ ಐಬ್ರೋಸ್ಗೆ ಬರ್ತಾನೆ ಇದ್ರು ಫ್ರೆಂಡ್ಸ್, ಐಬ್ರೋಸ್ ಬರ್ತಾಯಿದ್ರು. ಹಾಗೆ ಕೆಲವೊಂದು ಬಟ್ಟೆ ಇನ್ನು ಮತ್ತು ಅದು ಒಂದು ಇದೊಂದು ಕೆಲಸ ಆ ಥರ ಎಲ್ಲನೂ ಇತ್ತು ನನ್ನ ಕೆಲಸ ಇವತ್ತು. ನೋಡಿ, ಇದೊಂದು ಸಿಂಪಲ್ಲಾಗಿ ಒಂದು ಈ ಥರ ಅವರು ಸಿಂಪಲ್ ಡಿಸೈನ್ ಅಂತ ಹೇಳಿದರು. ಅದಕ್ಕೆ ಈ ಥರ ಸುಮ್ಮನೆ ಈ ಥರ ಕೊಟ್ಟು ಸ್ಯಾರಿ ಬಟ್ಟೆ ಇದು ಈ ಥರದ್ದು, ಮತ್ತು ಅದಕ್ಕೇ ಸಿಂಪಲ್ಲಾಗಿ ಒಂದು ಕ್ಲಾತ್ ಹಾಕಿ ಒಂದು ಲೇಸ್ ಸ್ಟಿಚ್ ಮಾಡಿದ್ದೀನಿ. ಇದು ಕಡಿಮೆ ಡಿಸೈನಲ್ಲೇ ಒಲಿ ಅಂತ ಹೇಳಿದ್ರ. ಇದು ಅಷ್ಟೇ ನೋಡಿ, ಇದೂ ರೌಂಡ್ ಪಾಟ್ ನೆಕ್ ಇಟ್ಟಿದ್ದೀನಿ. ಅಂದರೆ ಅವರು ಬರ್ತೀನಿ ಇವಾಗ ಅಂತ ಹೇಳಿದರು. ಇದು ಬೀಡ್ಸ್ ಹೊಲಿಯೋಷ್ಟ್ರೊಳಗಡೆ ಮತ್ತೆ ಬಂದು ತೊಗೊಂಡು ಹೊಟ್ಟೋದ್ರೆ ಅಂತ ಹೇಳ್ಬಿಟ್ಟು ಮೊದಲೇ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಮೊದಲು ಹೊಲಿತಾ ಇದ್ದಿದ್ದಂಥ ಡಿಸೈನು ಇದೇ ಥರದ್ದೇ ಅಲ್ವಾ. ಇವಾಗ ನೋಡಿ ಪಾಟ್ ನೆಕ್ಕು ಮತ್ತು ಈ ಥರ ಸ್ಯಾರಿದು ಈ ಥರ ಕೊಟ್ಟು ಇದಕ್ಕೆ ಇನ್ನೂ ಬೀಡ್ಸ್ನ ಸ್ಟಿಚ್ ಮಾಡಬೇಕು. ಈ ಥರ ಎಲ್ಲ ಇದೆ. ಬೆಳಗ್ಗೆಯಿಂದ ಐಬ್ರೋಸ್ಗೆ ಮತ್ತು ಫೇಶಿಯಲ್ಲು ಈ ಥರ ಎಲ್ಲನೂ ಸ್ವಲ್ಪ ಬ್ಯುಸಿ ಬ್ಯುಸಿಯಾಗಿ ಇತ್ತು. ಅದಕ್ಕೆ ವಿಡಿಯೋನು ಮಾಡೋಕ್ಕೆ ಆಗಲಿಲ್ಲ. ಬೆಳಿಗ್ಗೆ ಬಿಸಿಬೇಳೆಭಾತು ಮಾಡಿದ್ದೆ ನನ್ನ ಮಗನಿಗೆ, ಮತ್ತು ಕಡಲೆ ಸಾಂಬಾರು ಮಸಾಲೆ ಇಟ್ಟಿದ್ದೆ. ಅದು ಬಂದ್ಬಿಟ್ಟು ಅದಕ್ಕೆ ಮುದ್ದೆ ರೈಸು ಮಾಡಿದ್ದೆ. ಅವರು ಬಾಕ್ಸ್ಗೂ ತೊಗೊಂಡೋದ್ರು, ತಿಂದೂ ಹೋದರು. ಈ ಥರ ಇದೆ. ಇವಾಗ ಬಂದ್ಬಿಟ್ಟು ಉಪ್ಮಾ ಮಾಡೋಣ ಅಂತ ಹೇಳಿದ್ದೀನಿ, ಅಂದ್ಕೊಂಡಿದ್ದೀನಿ. ಹಾಗೆ ರೈಸು ಏನಾದರೂ ಸ್ವಲ್ಪ ಮಾಡ್ಕೋಬೇಕು. ಅದು ಸಾಂಬಾರೂ ಸ್ವಲ್ಪ ಇದೆ, ಅದಕ್ಕೋಸ್ಕರ ನೋಡಿ ಈ ಥರ ಇದೆ ಡಿಸೈನು ಬಂದ್ಬಿಟ್ಟು. ನೋಡ್ದಲ್ಲ, ನೋಡಿರ್ತೀರ ಆಲ್ಮೋಸ್ಟು ತುಂಬಾ ಡಿಸೈನ್ಸು. ಇದು ಚೆನ್ನಾಗಿರತ್ತೆ, ಎಷ್ಟೇ ಡಿಸೈನ್ಸ್ ಹೊಲಿದ್ರೂ ನೋಡಿದ್ರೂ ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ಯಾರೀಸ್ ಬಂದ್ಬಿಟ್ಟು ನೋಡಿ, ಇವು ಮೊನ್ನೆನೇ ಎಲ್ಲನೂ ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅಂದರೆ ಫಾಲ್ಸು ಎಲ್ಲನೂ ಸ್ಟಿಚ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅವತ್ತು ಕಟ್ ಮಾಡಿದೆ ಅಲ್ವಾ ನನ್ನ ಬ್ಲೌಸಸ್ಸು, ಈ ಹಿಂದಿನ ವಿಡಿಯೋಗಳಲ್ಲಿ ಬಂದಿರತ್ತೇನೋ ಆ ಬ್ಲೌಸ್ ಇದು ಬಂದ್ಬಿಟ್ಟು. ಅವಾಗಿಂದ ಸ್ಟಿಚ್ ಮಾಡಲಿಲ್ಲ. ಮಧ್ಯದಲ್ಲಿ ನಾವು ಅವ್ರು ಯಾರ್ಯಾರೋ ಬಂದ್ರಲ್ವ ಅರ್ಜೆಂಟಲ್ಲಿ ಹೊಲ್ಕೊಡಿ ಅಂತ ಹೇಳ್ಬಿಟ್ಟು ಇವಾಗೇ ಇದ್ದೋದ್ವು. ಏನು ಮಾಡೋದು, ಅವರು ಬೈಕೊಂತಾರೋ ಏನೋ. ಅದಕ್ಕೆ ಎರಡು ರೆಡಿ ಮಾಡಿದ್ದೀನಿ. ಆ ಬಟ್ಟೆ ಮತ್ತು ಅಂದರೆ ಸ್ಯಾರೀಸು ಇವುಗಳನ್ನ ಇವನು ತೊಗೊಂಡು ಹೊರ್ಟೋಗ್ಲಿ. ಇನ್ನು ನಾರ್ಮಲ್ ಬ್ಲೌಸ್ಗಳಲ್ಲೇ ಇರೋದು ಪೀಸಸ್ಸು ಅವು ಮತ್ತೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ನೋಡೋಣ, ಬರ್ತಾರಂತೆ ಇವಾಗ. ಅದಕ್ಕೆ ಬೀಡ್ಸು ಎಲ್ಲನೂ ಸ್ಟಿಚ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಇಡ್ತಾ ಇದ್ದೀನಿ. ಇವಾಗ ಬಂದ್ಬಿಟ್ಟು 7 o'clock ಆ ಥರ ಆಗಿದೆ. ಇವಾಗಲೂ ಯಾರೋ ಫೇಶಿಯಲ್ಗೆ ಅಂತ ಬಂದಿದ್ದರು, ಅವ್ರಿಗೆ ಬ್ಲೀಚ್ ಹಾಕೋಕೆ ಅಂತ ಹೇಳಿಬಿಟ್ಟು ಹಾಕಿದೆ, ಅವರೂ ಹೋದರು. ಇನ್ನು ಅಡುಗೆ ಕೆಲಸ ಎಲ್ಲ ಮಾಡಬೇಕು. ಇನ್ನು ನಾಳೆನೇ ಹಬ್ಬ ಇರೋದು, ಹಬ್ಬ ಮಾಡಲಿಲ್ವಲ್ಲ, ಇನ್ನು ನಾಳೆನೇ ಎಲ್ಲನೂ ಕ್ಲೀನಿಂಗ್ ಎಲ್ಲನೂ ನಾಳೆನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಏನೂ ಮಾಡೋಕ್ಕೆ ಹೋಗಲಿಲ್ಲ. ನಾಳೆ ಅಲ್ವಾ ಇದಿರೋದು, ನಾಳೆನೇ ಎಲ್ಲನೂ ಒರೆಸ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಹಾಗೆ ಸಾಯಂಕಾಲ ದೀಪ ಹಚ್ಚಿದ್ರೆ ಆಗತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಅಂದ್ಕೊಂಡು ಇದ್ದೀನಿ.
ಈ ಥರ ಎಲ್ಲ ಆಗ್ತಾ ಇದೆ. ಇಲ್ಲಾಂದರೆ ಮಹಾಶಿವರಾತ್ರಿ ಹಬ್ಬ ಅಂದರೆ ಮೇಯ್ನು ಇದೇ, ತುಂಬಾ ಕೆಲಸ ಇರ್ತಾಯಿತ್ತು. ಹಾಗೆ ಇಲ್ಲಿ ಬಟ್ಟೆಗಳು ಈ ಥರ ಎಲ್ಲನೂ ತುಂಬಾ ಗಜಿಬಿಜಿ ಅಂತ ಇರ್ತಾಯಿತ್ತು ನನಗೆ. ಇನ್ನು ನನ್ನ ಮಗನಿಗೂ ಚಿಕ್ಕವನು ಅವ್ನು ಬಂದಿದ್ದರೆ ಏನಾದರೂ ದೇವ್ರ ಮನೆ ಕ್ಲೀನಿಂಗು ಆ ಥರ ಮಾಡಿಕೊಡ್ತಾ ಇದ್ದ. ಇನ್ನು ಇವಾಗ ಎಕ್ಸಾಮ್ಸ್ ಇದೆಯಂತಲ್ವ, ಅದಕ್ಕೆ ರಜೆ ಕೊಡಲ್ಲ ಅಂತ ಹೇಳಿಬಿಟ್ಟು ಅವರು ಮೆಸೇಜ್ ಹಾಕಿದರು. ನಾಳೆನೂ 9ರಿಂದ 5:30ವರೆಗೂ ಇದೆ ಕ್ಲಾಸು ಅಂತ ಹೇಳಿಬಿಟ್ಟು ಹೇಳಿದರು. ಅದೇ ಸಾಯಂಕಾಲ ಏನಾದರೂ ಬರ್ತಾನೆ, ಆ ಥರ ಎಲ್ಲ ಇದೆ. ಮತ್ತೆ ಬಂದ್ಬಿಟ್ಟು 28ಗೆ 26 ಶಿವರಾತ್ರಿ ಹಬ್ಬ ಆದರೆ ಒಂದು ಡೇ ಬಿಟ್ಟು ನೆಕ್ಸ್ಟ್ ಡೇ 28ಗೆ ಇದು ಇರೋದು, ರಥ ಆವಣಿ ಜಾತ್ರೆ ಇರೋದು. ಈಗಾಗಲೇ ನಾನು ಈ ವಿಡಿಯೋ ಪೋಸ್ಟ್ ಮಾಡೋಷ್ಟ್ರೊಳಗಡೆ ಆಗೋಗಿರುತ್ತೋ ಏನೋ ಅದೂ. ಮತ್ತು ಕರ್ಗ ಇರುತ್ತೆ 9 ಡೇಸ್ಗೆ, ಯಾರಾದರೂ ಹೋಗಿ ನೋಡೋದಂಗಿದ್ರೆ ನೋಡಿ. ನೆಕ್ಸ್ಟ್ ಈ ಹಿಂದಿನ ಹೋದ ವರ್ಷದಲ್ಲಿ ವಿಡಿಯೋನ ಹಾಕಿದ್ದೆ ಅಲ್ವಾ, ಅದು ಹಾಕಿದ್ದೆ ನಾನು. ಎಲ್ಲ ಗೃಹ ಪ್ರವೇಶಕ್ಕಂತೆ ಹೋಗಿ ಹಾಗೆ ಅಲ್ಲಿ ಊರಿಗೆ ಹೋಗಿ ಕರ್ಗ ನೋಡಿದ್ದು ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಹೋಗಿ ನೋಡಿ ಯಾರಾದರೂ ಇಂಟ್ರೆಸ್ಟ್ ಇರೋವರು. ಇನ್ನು ಇವಾಗ ನೋಡಬೇಕು, ಮತ್ತೆ ಮತ್ತೆ 1 ವೀಕ್ಗೆ ಮತ್ತೆ ಬರೋದು ಅಂದರೆ ಆಗೋದಿಲ್ವಲ್ಲ ಆ ಥರ. ಅವಾಗಂದರೆ ಅಲ್ಲೇ ಇರ್ತಾ ಇದ್ವಲ್ಲ, ನೈಟಲ್ಲಿ ಬಂಡಿ ಕಟ್ಕೊಂಡು ಇಲ್ಲ ಸೈಕಲಲ್ಲಿ, ನಮ್ಮಪ್ಪ ಅವ್ರ ಸೈಕಲ್, ನಮ್ಮಪ್ಪ ಆಗಲಿ ನಮ್ಮ ಅಣ್ಣವರಾಗಲಿ ಅವಾಗ ಸೈಕಲ್ಗಳೇ ಅಲ್ವಾ, ಸೈಕಲ್ಲು ಇಲ್ಲ ಬಂಡಿ ಇರ್ತಾ ಇದ್ದಿತ್ತು. ಎಲ್ಲರೂ ಜಾಸ್ತಿ ಜನ ಇದ್ದರೆ ಬಂಡಿ ಅಂತ, ಬಂಡಿನಲ್ಲಿ ಟೈರು ಗಾಡಿ ಎತ್ತಿನ ಬಂಡಿ ಇರ್ತಾಯಿತ್ತಲ್ವ, ಅದರಲ್ಲಿ ಹೋಗ್ತಾಯಿದ್ವಿ. ಇಲ್ಲ ಸೈಕಲಲ್ಲಿ ಇನ್ನು ಇರ್ತಾಯಿತ್ವಲ್ಲ, ನಮ್ಮ ಅಣ್ಣವರು ಎಲ್ಲ ಇರ್ತಾಯಿದ್ರು, ಕರ್ಕೊಂಡು ಎಲ್ಲ ಹೋಗ್ತಾ ಇದ್ದಿದ್ದಂಥದ್ದು. ಅಂದರೆ ನಮ್ಮ ಅಪ್ಪ ಎಲ್ಲಿ ಹೋದರೆ ನಾವೆಲ್ಲರೂ ಹೋಗ್ತಾಯಿದ್ವಿ ಈ ಜಾತ್ರೆಗೆ ಎಲ್ಲನೂ ಚೆನ್ನಾಗಿರ್ತಾಯಿತ್ತು. ಇವಾಗೆಲ್ಲ ದೂರ ದೂರ ಆಗ್ಬಿಟ್ಟಿದ್ದೀವಲ್ಲ, ಅಂದರೆ ಇಲ್ಲಿ ಬಂದು ನೋಡಿ ಹೋಗಬೇಕು ಅಂದರೆ ಒಂದಿನ ಎಲ್ಲ ಬೇಕು ನನಗೆ. ಅದಕ್ಕೆ ದೂರ ಮದುವೆ ಮಾಡಿಕೊಡ್ಬೇಡಿ ಯಾರನ್ನೂ. ನಮ್ಮ ಅಕ್ಕನ ಮಗಳದ್ದು ಅದೇ ಕೆಲಸ ಆಗಿದೆ, 2-3 ಬಸ್ ಚೇಂಜ್ ಮಾಡಿ ಹೋಗ್ಬೇಕಾ, ಅವಳು ಅಷ್ಟೇ. ಇನ್ನು ಅಂದರೆ ಅಲ್ಲಿಗೆ ಸ್ವಲ್ಪ ಕಡಿಮೆ, ದೂರ ಇಲ್ಲ ಅಷ್ಟೊಂದು, ಹೋಗ್ಬೋದು ಏನೋ. ದೂರ ಅಂತೂ ಕೊಡಬಾರ್ದು ಮಕ್ಕಳನ್ನ. ದೂರ ಇದ್ದರೆ ಚೆನ್ನಾಗಿರ್ತಾರೆ ಬಿಡು ಅಂತ ಹೇಳಿ ಅಂದ್ಕೊತಾರೆ. ಇವಾಗ ಏನಾದರೂ ಹೋಗ್ಬೇಕು ಬರಬೇಕು ಅಂತ ಹೇಳಿದರೆ ಕಷ್ಟ, ತುಂಬಾ ಕಷ್ಟ ಆಗುತ್ತೆ. ನೋಡಿ, ಹೇಳಿದ್ನಲ್ಲ, 2 ಮಂತ್ಸಿಂದ ನಾನು ಊರಿಗೆ ಹೋಗ್ಬೇಕು ಅಂತ ರೆಡಿ ಆಗ್ತಾ ಇರೋದು, ಇವಾಗ ಹೋಗೋಕ್ಕಾಗಲಿಲ್ಲ. ಏನು ಮಾಡೋದು, ಅದೇ ಹತ್ರ ಇದ್ದರೆ ಹಾಗೆ ಹೋಗಿ ಬೆಳಗ್ಗೆ ಹೋಗಿ ಸಾಯಂಕಾಲ ಓಡಿ ಬಂದುಬಿಡ್ಬೋದಾಗಿತ್ತಲ್ವಾ, ಆ ಥರ.
ಏನು ಮಾಡೋಕ್ಕಾಗಲ್ಲ. <laughs> ಯಾರ್ಯಾರಿಗೆ ಯಾವ್ದಾದ್ರು ಇನ್ನೂ ಹಾಕ್ಸ್, ಕೆಲವ್ರು ಇನ್ನೂ ತುಂಬ ದೂರ ಕೊಟ್ಟಿರ್ತಾರೆ, ಅವರೆಲ್ಲ ಏನು ಮಾಡೋದು ಅಲ್ವಾ? ಹಂಗಂತ ನಾವೇ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಸುಮ್ಮನೆ ಇರಬೇಕು. ನಾವೇ ಸಮಾಧಾನ ಮಾಡಿಕೊಂಡು ಆ ಥರ. ಇನ್ನು ಶಿವರಾತ್ರಿ ಹಬ್ಬ ದಿನವೂ ಅವ್ರಿಗೆ ರಜೆ ಕೊಟ್ಟಿಲ್ಲ ಮಕ್ಕಳಿಗೆ. ಇನ್ನು ನಮ್ಮವ್ರು ಅದೇ ಅವ್ರಿಗೆ ಇದಿದೆಯಲ್ಲ, ಅಲ್ಲಿಗೆ ಏನಾದರೂ ಹೋಗಿ ಬರ್ತಾರೆ. ನೋಡಿ, ಬಟ್ಟೆ ಅವರು ಬಂದರು. ಅವರೂ
ಹೇಳ್ತಾ ಇದ್ದೆ ಅಲ್ವಾ ಫ್ರೆಂಡ್ಸ್, ಅವರೂ ಬಂದರು. ಇನ್ನು ಅವರು ಬ್ಲೌಸೇನೆ ಎಲ್ಲ ಬೀಡ್ಸ್ ಎಲ್ಲ ಸ್ಟಿಚ್ ಮಾಡಿದೆ. ಇನ್ನೆಲ್ಲ ಒಂದು ಸ್ವಲ್ಪ ಇದ್ದಿದ್ದು, ಒಂದು ಐದು ಆರು ಫ್ಲವರ್ಸ್ಗೆ ಸ್ಟಿಚ್ ಮಾಡಬೇಕಾಗಿತ್ತು. ಅಷ್ಟರಲ್ಲೇ ಏನು ಅರ್ಜೆಂಟ್ ಮಾಡ್ತಾಯಿದ್ದ ಮಗ, ಅಮ್ಮ ಮಗ. ಸರಿ ಅಂತೇಳ್ಬಿಟ್ಟು ನಾನು ಸ್ಟಿಚ್ ಮಾಡ್ತಾಯಿದ್ದೆ ಅಲ್ವಾ, ಕೊಟ್ಬಿಟ್ಟೆ. ಇದೇ ಥರನೇ ಅದಕ್ಕೆ ಮೊದಲೇ ನಾನು ವಿಡಿಯೋ ಮಾಡಿದ್ದು, ಮತ್ತೆ ಅಂದರೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಮೊದಲೇ ವಿಡಿಯೋ ಮಾಡಿಕೊಂಡಿದ್ದು. ಈ ಥರ ಇರುತ್ತೆ ಅಂದರೆ ಆಯಮ್ಮ ಏನೋ ಹೇಳ್ತಾ ಇದ್ಲು, ಅದಕ್ಕೆ ಆ ಕಡೆ ಮಾತಾಡ್ಕೊತ ಈ ಕಡೆ ಬೀಡ್ಸು ಹೊಲಿತಾ ಬೇಗ ಬೇಗ ಕೊಟ್ಬಿಟ್ಟೆ. ಇದು ಫ್ರೆಂಡ್ಸ್, ಈ ಥರ ಎಲ್ಲ ಇರ್ತವೆ. ನನ್ನ busy busy life style ಯಾವ ಥರ ಇರುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮತ್ತೆ ಹೇಳ್ತಾ ಇದ್ದೀನಿ, ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ಇದೇ ಮೊದಲು ವಿಡಿಯೋ ನೋಡ್ತಾ ಇದ್ದರೆ ಈ ಹಿಂದಿನ ವಿಡಿಯೋಗಳೂ ಹೋಗಿ ನೋಡಿ, ತುಂಬಾ ಇಷ್ಟಪಡ್ತೀರಾ, ಚೆನ್ನಾಗಿದ್ದಾವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಳ್ತಾ ಇದ್ದಲ್ವ ಫೋಟೋ ಹಿಡಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದು ಆಗ ತಗೊಂಡು ಹೊರ್ಟೋದ್ರು. ಆ ಹುಡುಗ ಅರ್ಜೆಂಟ್ ಮಾಡ್ತಾ ಇದ್ದಾನೆ, ನಿಮ್ಮ ಮಗ, ಆಯ್ತಾ ಆಯ್ತಾ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಬೀಡ್ಸ್ನ ಸ್ಟಿಚ್ ಮಾಡಿ, ಉಕ್ಸ್ ಎಲ್ಲ ಹಾಕಿದ್ದೆ, ಬೀಡ್ಸ್ನ ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ, ಹೊರ್ಟೋದ್ರು. ಇನ್ನು ಬನ್ನಿ, ಆಮೇಲೆ ಹೋಗಿ ಏನಾದರೂ ಅಡುಗೆ ಮಾಡೋಣ ಅಂದರೆ ಅವ್ರಿಗೆ ಹೇಳಿದೆ ಉಪ್ಮಾ ಮಾಡಿಬಿಡ್ತೀನಿ ಈ ಹೊತ್ತಿಗೆನೆ ಅಂತ ಹೇಳಿದೆ. ಸರಿ ಅಂತ ಹೇಳಿದರು. ಬನ್ನಿ ಹೋಗಿ ಉಪ್ಮಾನ ಮಾಡೋಣ. ನಾಳೆಯಿಂದ ಕುಂಕುಮ ಎಲ್ಲ ಇಟ್ಕೋಬೋದು. ನಾನು ಕುಂಕುಮನೇ ಇಟ್ಕೊಂಡಿರೋ ನನ್ನ ಮುಖ ಎಲ್ಲ ಇದಾಗ್ಬಿಟ್ಟಿದೆ.
ನಾಳೆಗೆ ಸೂತ್ಕ ಕಳೆಯುತ್ತೆ, ಅದಕ್ಕೋಸ್ಕರ ಕುಂಕುಮ ಇಟ್ಕೋಬೋದು ಅಂತ ಹೇಳಿ ಹೇಳಿದ್ದು. ಇನ್ನು ನೆಕ್ಸ್ಟು ಹಬ್ಬದ ವ್ಲಾಗು ಮತ್ತು ನಾವು ಜಾತ್ರೆಗೆ ಹೋಗಿದ್ವಿ ಇಲ್ಲ ಏನು ಅಂತ ಬರುತ್ತೆ, ನೋಡ್ತಾಯಿರಿ.